Hi friends, welcome to Gari Creations. ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇರೋದು ಬ್ಲೌಸ್ಗಳ ಲೂಫ್ಗೆ ಹೇಗೆ ಕುಚ್ಚು ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಥ್ರೆಡ್ಡನ್ನು ತಗೋಬೇಕು. ಥ್ರೆಡ್ಡು ಮತ್ತು ಕ್ರೋಶನ ತಗೋಬೇಕು. ಕ್ರೋಶ ನಾವು ಸ್ಯಾರಿಗೆ ಕುಚ್ಚು ಹಾಕ್ಲಿಕ್ಕೆ ತಗೋತೀವಲ್ಲ, ಸೊ ಸೇಮ್ ಅದೇ ನಂಬರ್ ಕ್ರೋಶ ತಗೋಬೇಕು. ಮತ್ತು ಇಲ್ಲ ಆರೆಳೆ ಸಿಲ್ಕ್ ಥ್ರೆಡ್ನ ತಗೋಬೇಕು, ದಾರಾನ ತಗೋಬೇಕು. ನೆಕ್ಸ್ಟು ರಿಂಗ್ನ ತಗೋಬೇಕು. ನಾವು ಇದು ಕೂಡ ಸ್ಯಾರಿಗೆ ಯೂಸ್ ಮಾಡ್ತೀವಿ ಕುಚ್ಚು ಹಾಕಲಿಕ್ಕೆ. ಸೊ ಆ ಥರ ರಿಂಗ್ನ ತಗೋಬೇಕು. ನೆಕ್ಸ್ಟು ಆ ರಿಂಗಿಗೆ ಥ್ರೆಡ್ಡಿಂದ ಒಂದು ನಾಟ್ ಹಾಕ್ಕೊಂಡು, ಸೊ ಮತ್ತು ಈ ಥರ ನೋಡಿ ಚೈನ್ ಹಾಕ್ಕೊಂಡು ಬರಬೇಕು. ಆ ರಿಂಗಿಗೆ ಈ ಥರ ನೀಟಾಗಿ ಚೈನ್ ಹಾಕ್ಕೊಂಡು ಬಂದಾಗ ಚೈನ್ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಅದು ಸ್ವಲ್ಪ ಇದು ಚಿಕ್ಕ ರಿಂಗ್ ಇರೋದ್ರಿಂದ ಸ್ವಲ್ಪ ಗ್ರಿಪ್ ಸಿಗಲ್ಲ, ಆದರೂ ಕೂಡ ಆರಾಮಾಗಿ ಚೈನ್ ಸ್ಟಿಚ್ಚನ್ನ ಹಾಕ್ಕೊಂಡು ಬರ್ಬೋದು. ಈ ಥರ ನೋಡಿ ನೀಟಾಗಿ ಚೈನ್ ಸ್ಟಿಚ್ಚನ್ನ ಸ್ಟಕ್ ಆಗುತ್ತೆ ಸಮ್ಟೈಮ್ಸ್. ಸೊ ನೀಟಾಗಿ ದಾರಾನ ತಗೊಂಡು ನೀಟಾಗಿ ನೋಡ್ಕೊಂಡು ಹಾಕ್ಕೊಂಡು ಈ ಥರ ಚೈನ್ ಸ್ಟಿಚ್ಚಿಂದ ಅದನ್ನು ರಿಂಗನ್ನು ಫುಲ್ಲು ಕಂಪ್ಲೀಟಾಗಿ ಮುಗಿಸ್ಕೋಬೇಕು. ನೋಡಿ ಈ ಥರ ಮಾಡ್ಕೊಂಡಿನಿ ನಾನು. ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆಯಿತು. ಮತ್ತು ಕಂಪ್ಲೀಟ್ ಆದಮೇಲೆ ಏನಂತಂದರೆ ಆ ಥ್ರೆಡ್ಡನ್ನು ಫುಲ್ಲೆಲ್ಲ ಕಂಪ್ಲೀಟ್ ಆದಮೇಲೆ ಆ ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಆ ಥ್ರೆಡ್ಡನ್ನು ಆ ಸ್ಟಿಚ್ಚಿಂದ ಹೊರಗಡೆ ತೆಗೆದು ಮತ್ತು ಇದನ್ನು ಸ್ವಲ್ಪ ಗ್ಲೂ ಹಾಕಿನಾದ್ರೂ ಅದನ್ನು ಸ್ಟಿಕ್ ಮಾಡ್ಬೋದು. ಇಲ್ಲ ಅಂದರೆ ಅದೇ ಥ್ರೆಡ್ಡನ್ನು ನೆಕ್ಸ್ಟು ಇನ್ನೊಂದು ಸ್ಟೆಪ್ ಹಾಕಿದಾಗ ನಾವು ಅದನ್ನು ಅಟ್ಯಾಚ್ ಮಾಡಿಕೊಂಡು ಅದನ್ನು ಕಂಟಿನ್ಯೂ ಕೂಡ ಮಾಡ್ಕೋಬಹುದು. ನೋಡಿ ಇಲ್ಲಿ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಏನಂದರೆ ಆ ಸ್ಟಿಕ್ ಮಾಡಿರೋದು ಮತ್ತು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ, ಸೊ ದಾರ, ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನೋಡಿ ಈ ಥರ ಅದನ್ನು ಕಾಣಿಸುತ್ತೆ. ಈ ಥರ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ಇನ್ನೊಂದು ಕಲರ್ ಥ್ರೆಡ್ಡನ್ನು ತೊಗೋಬೇಕು. ಸ್ಯಾರೀಸಲ್ಲಿ ಇವಾಗೆಲ್ಲ ಎರಡು ಮೂರು ಕಲರ್ ಇದ್ದೇ ಇರುತ್ತೆ. ಸೊ ನಿಮ್ಗೆ ಯಾವ ಅದ್ರ ಪ್ರಕಾರ ನೋಡಿಕೊಂಡು ಯಾವ ಕಲರ್ ಮ್ಯಾಚ್ ಆಗುತ್ತೆ, ಸೊ ನೀವು ಆ ಥರ ಕಲರ್ಸ್ನ ತೊಗೋಬೇಕು. ಇವಾಗ ನಾನು ಇನ್ನೊಂದು ಕಲರ್ನ ತೊಗೊಂಡು ಏನು ಮಾಡ್ತಾಯಿದ್ದೀನಿ ಅಂದರೆ, ಸೊ ಆ ಚೈನ್ ಸ್ಟಿಚ್ಚಿಂದ ರಿಂಗ್ಗೆ ನಾವು ಸ್ಟೈ ಚೈನ್ ಸ್ಟಿಚ್ ಹಾಕಿದ್ವಲ್ಲ, ಸೊ ಆ ಚೈನ್ ಸ್ಟಿಚ್ಚಿಂದ ನಾವು ಈ ಥರ ಥ್ರೆಡ್ಡನ್ನು ಹೊರಗೆ ತೊಗೊಂಡು ಸೊ ಇದನ್ನ ಈ ಥರ ಲಾಕ್ ಮಾಡ್ತಾಯಿದ್ದೀವಿ. ಸೊ ನೋಡಿ ಈ ಥರ ಒಂದು ನಾಟ್ ಹಾಕ್ಕೊಂಡಾಗ ಅದು ಲಾಕ್ ಆಗುತ್ತೆ ಇನ್ನೊಂದು ಕಲರ್ ಥ್ರೆಡ್ಡು. ಸೊ ನೋಡಿ ಈ ಥರ ನೀಟಾಗಿ ಒಂದೆರಡು ಸಲ ಈ ಥರ ನಾಟ್ ಹಾಕ್ಕೊಂಡ್ರೆ ಸಾಕು, ಅದು ಗ್ರಿಪ್ ಆಗಿರುತ್ತೆ. ಸೊ ನಾವು ನೆಕ್ಸ್ಟ್ ಸ್ಟಿಚ್ಚನ್ನು ಕಂಟಿನ್ಯೂ ಮಾಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಸೊ ನಾವು ಇಲ್ಲಿ ಫಸ್ಟು ಫಸ್ಟ್ ಸ್ಟೆಪ್ನ ಹೇಗೆ ನಾವು ಆ ಥರ ಚೈನ್ ಸ್ಟಿಚ್ ಹಾಕೊಂಬಂದ್ವಿ, ಸೊ ಇಲ್ಲೂ ಅದೇ ಥರ ಚೈನ್ ಸ್ಟಿಚ್ ಹಾಕಬೇಕು. ಸೊ ಆದರೆ ಇಲ್ಲಿ ಸ್ವಲ್ಪ ಬೇರೆ ಥರ ಹಾಕೋಬೇಕಷ್ಟೆ. ನೋಡಿ ಇಲ್ಲಿ ಈ ಥರ ತಗೊಂಡು ನಾವು ಇಲ್ಲಿ ಮೂರು ಸ್ಟಿಚ್ ಹಾಕ್ಕೋಬೇಕು. ಮೂರು ಚೈನ್ ಸ್ಟಿಚ್ ಹಾಕ್ಕೊಂಡು ನಾವು ಎಲ್ಲಿಂದ ಥ್ರೆಡ್ಡನ್ನ ತೊಗೊಂಡಿರ್ತೀವಿ, ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಿ, ಸೊ ಅಲ್ಲಿಗೇ ಲಾಕ್ ಮಾಡಬೇಕು. ನೋಡಿ ಇಲ್ಲಿ ಲಾಕ್ ಮಾಡ್ಕೋಬೇಕು ಈ ಥರ. ನೋಡಿ ಇದೇ ಥರ ಸೇಮ್ ಹಾಕ್ಕೊಂಡು ಬರಬೇಕು. ಮೂರು ಸ್ಟಿಚ್, ಮೂರು ಚೈನ್ ಸ್ಟಿಚ್ನ ತೊಗೋಬೇಕು. ಸೊ ನೋಡಿ ಈ ಥರ ಹಾಕ್ಕೋಬೇಕು. ಮತ್ತು ಇದೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡೋ ಥರ ಆ ಥರ ಎಲ್ಲ ಏನೂ ಇರಲ್ಲ. ನೀವು ಜಸ್ಟ್ ಥ್ರೆಡ್ ಆಲ್ಮೋಸ್ಟ್ ಇವಾಗ ಸ್ಯಾರಿ ಕುಚ್ಚು ಹಾಕೋಕ್ಕೆಲ್ಲ ಸೊ ಮನೇಲೇ ಇರುತ್ತಲ್ಲ, ಸೊ ಆ ಥರದ್ದೇ ಯೂಸ್ ಮಾಡ್ಕೊಂಡು ಕೂಡ ಈ ಥರದ್ದೆಲ್ಲ ಮಾಡ್ಬೋದು. ಸೊ ಕ್ರೋಶ ಅದು ಕೂಡ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸೊ ಅದು ಒಂದು ಸಲ ತೊಗೊಂಡ್ರೆ ಸಾಕು, ಅದು ಏನು ಪದೇ ಪದೇ ತೊಗೊಳ್ಳೋ ಥರ ಇರಲ್ಲ. ಸೊ ಈ ಥರದನ್ನೆಲ್ಲ ನಾವು ಮನೇಲೇ ಮಾಡ್ಕೋಬೋದು. ನಮ್ಮ ಬಟ್ಟೆಗಳಿಗೆ, ನಮ್ಮ ಬ್ಲೌಸು, ನಮ್ಮ ಡ್ರೆಸ್ಸಸ್ಗೆಲ್ಲ ಸೊ ನಾವೇ ಈ ಥರ ಮಾಡಿ ಹಾಕ್ಕೊಂಡಾಗ ತುಂಬ ಚೆನ್ನಾಗೂ ಕಾಣಿಸುತ್ತೆ ಮತ್ತು ನಮಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಸೊ ನಾವೇ ಮಾಡ್ಕೊಂಡಿರೋದಪ್ಪ ಅಂತ ಸೊ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ ಈ ಥರ ರಿಂಗ್ಗೆ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಸ್ಟಿಚ್ ಹಾಕ್ಕೊಂಡು ಸೇಮ್ ನಾನು ಹೇಳದ್ನಲ್ಲ ಅದೇ ಥರ ಮೂರು ಚೈನ್ ಸ್ಟಿಚ್ನ ತೊಗೋಬೇಕು. ಎಲ್ಲಿಂದ ತೊಗೊಂಡಿರ್ತೀವಿ ಸೊ ಅಲ್ಲಿಗೆ ಲಾಕ್ ಮಾಡಿಕೊಂಡು ಇಡೀ ರಿಂಗನ್ನು ನಾವೇನು ಫಸ್ಟ್ ಸ್ಟೆಪ್ನ ಹೆಂಗೆ ಕಂಪ್ಲೀಟ್ ಮಾಡಿದ್ವಿ, ಸೊ ಸೆಕೆಂಡ್ ಸ್ಟೆಪ್ಪನ್ನು ಕೂಡ ಅದೇ ಥರ ಕಂಪ್ಲೀಟ್ ಮಾಡಿಕೊಂಡು ಎಲ್ಲಿಂದ ತೊಗೊಂಡಿರ್ತೀವಿ ಅಲ್ಲಿಗೆ ಬಂದು ನೀಟಾಗಿ ಲಾಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಎಳೆಗಳನ್ನ ದಾರಗಳನ್ನ ತೊಗೊಂಡಿರ್ತೀವಲ್ಲ, ಅದು ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಸ್ಟಕ್ ಆಗುತ್ತೆ. ಸೊ ಅದನ್ನೆಲ್ಲ ನೋಡಿ ನೀಟಾಗಿ ನಿಧಾನಕ್ಕೆ ತೊಗೊಂಡು ದಾರನ ಚೈನ್ ಒಳಗಡೆ ಇಂದ ಎತ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಥ್ರೆಡ್ಡೆಲ್ಲ ಕಟ್ಟಾಗುತ್ತೆ. ನಾವು ತುಂಬ ಫೋರ್ಸ್ ಆಗಿ ಅದನ್ನೆಲ್ಲ ಎಳೆದಾಗ ಥ್ರೆಡ್ ಕಟ್ಟಾಗುತ್ತೆ. ಅದರಿಂದ ನಾವು ನಿಧಾನಕ್ಕೆ ಮಾಡ್ಕೋಬೇಕು ಈ ಥರದನ್ನೆಲ್ಲ. ನೋಡಿ ಕಂಪ್ಲೀಟಾಗಿ ಇದಾಗ್ತಿದೆ. ನೋಡಿ ಇಲ್ಲಿ ಲಾಸ್ಟಿಗೆ ಇನ್ ಇನ್ನು ಒಂದು ಚೈನ್ ಸ್ಟಿಚ್ ಹಾಕಿದ್ರೆ ಸೊ ಕಂಪ್ಲೀಟ್ ಆಗುತ್ತೆ ಇದು. ನೋಡಿ ಆ ಥರ ಎಲ್ಲ ದಾರ ಸಿಕ್ಕಾಕೊಂಡಾಗ ನಿಧಾನಕ್ಕೆ ತೆಗಿಬೇಕು. ಇಲ್ಲಿ ನೋಡಿ ಹಾಕ್ತಾಯಿದ್ದೀನಿ ನಾನು. ಹ್ಞೂ ಕಂಪ್ಲೀಟ್ ಆಯಿತು ಇದು. ಮತ್ತು ನಾವು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಅಲ್ಲಿಗೆ ಬಂದು ಮತ್ತೆ ಸ್ಟಿಚ್ನ ಅದರೊಳಗಡೆಯಿಂದ ಥ್ರೆಡ್ನ ತಗೊಂಡು ನೋಡಿ ಅದರೊಳಗಡೆಯಿಂದ ತಗೊಂಡು ಮತ್ತು ಅದನ್ನು ಥ್ರೆಡ್ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಅದರೊಳಗಡೆಯಿಂದ ಫಸ್ಟು ಆ ಚೈನ್ ಸ್ಟಿಚ್ಚಿಂದ ಥ್ರೆಡ್ಡನ್ನು ತೊಗೋಬೇಕು. ಥ್ರೆಡ್ಡನ್ನು ತೊಗೊಂಡು ಆ ಥ್ರೆಡ್ಡನ್ನು ಕಟ್ ಮಾಡಿ ಸೊ ಈ ಥರ ದಾರ ಎಳೆದಾಗ ಮತ್ತೆ ಅದನ್ನು ಏನಂತಂದರೆ ಫಸ್ಟ್ ಸ್ಟೆಪ್ಪಲ್ಲಿ ಮಾಡಿದ್ವಲ್ಲ ನಾವು ಅದೇ ಥರ ಆ ಥ್ರೆಡ್ಡನ್ನು ಕಟ್ ಮಾಡೋ ಹಾಗಿದ್ರೆ ಮಾಡಿ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಸ್ಟಿಕ್ ಮಾಡೋ ಹಾಗಿದ್ರೆ ಸ್ಟಿಕ್ ಆದರೂ ಮಾಡ್ಬೋದು. ಸೊ ನೆಕ್ಸ್ಟ್ ಸ್ಟೆಪ್ಗೆ ಅದನ್ನು ಅಟ್ಯಾಚ್ ಮಾಡಿಕೊಂಡು ಕಂಟಿನ್ಯೂ ಆದ್ರೂ ಕೂಡ ಮಾಡಬಹುದು. ನೋಡಿ ಇಲ್ಲಿ ಇದು ಥರ್ಡ್ ಸ್ಟೆಪ್. ಥರ್ಡ್ ಸ್ಟೆಪ್ ಅಂತ ಏನಂತಂದರೆ ಸೆಕೆಂಡ್ ಸ್ಟೆಪ್ಪನ್ನ ನಾವು ಹೆಂಗೆ ಸ್ಟಾರ್ಟ್ ಮಾಡ್ತೀವಿ ಸೇಮ್ ಸ್ಟಿಚಸ್ಸು ಸೇಮ್ ಅದು ಕೂಡ ಇದು ಕೂಡ ಸೇಮ್ ಸೇಮೇ ಇರುತ್ತೆ. ನೆಕ್ಸ್ಟ್ ಇದೇನಂತ ಅಂದರೆ ಬೇರೆ ಕಲರ್ ತಗೊಂಡು ತೊಗೊಂಡು ಇನ್ನೊಂದು ಸ್ಟೆಪ್ಪು ಎಕ್ಸ್ಟ್ರಾ ಮಾಡ್ಕೋತಿದ್ದೀವಿ ಅಷ್ಟೇ, ಇದೇನಿಲ್ಲ. ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಇಲ್ಲಿ ಸೇಮ್ ನಾವು ಸೆಕೆಂಡ್ ಸ್ಟೆಪ್ಪಲ್ಲಿ ಏನು ಮೂರು ಮೂರು ಚೈನ್ ತೊಗೊಂಡ್ವಿ, ನೆಕ್ಸ್ಟ್ ಅಲ್ಲಿಗೆ ಸ್ಟ್ ಅದನ್ನು ಲಾಕ್ ಮಾಡ್ಕೊಂಡು ಬಂದ್ವಿ. ಸೊ ಇದು ಕೂಡ ಅದೇ ಥರ ಲಾಕ್ ಮಾಡಿಕೊಂಡು ಅದೇ ಥರ ಮೂರು ಚೈನ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕು ಈ ಸ್ಟೆಪ್ಪನ್ನು ಕೂಡ. ನೋಡಿ ಇಲ್ಲಿ ಕಂಪ್ಲೀಟ್ ಆಯಿತು. ನೋಡಿ ಇಲ್ಲ ನಿಮ್ಗೇನಾದರೂ ಇದಕ್ಕೆ ಬೇಕಂತಂದರೆ ನಾನು ನಿಮಗೆ ಇದಕ್ಕೂ ಇದಕ್ಕೂ ಬೀಡ್ಸ್ ಆ್ಯಡ್ ಮಾಡ್ಕೋತೀನಿ ಅಥವಾ ಬಾಲ್ ಚೈನು ಸ್ಟೋನ್ ಚೈನ್ಸ್ ಏನಾದರೂ ಇಲ್ಲ ಆ್ಯಡ್ ಮಾಡ್ಕೋತೀನಿ ಅಂದರೆ ಅದನ್ನು ಕೂಡ ಅದನ್ನು ಅಟ್ಯಾಚ್ ಮಾಡಿಕೊಂಡು ಸೊ ಬೀಡ್ಸ್ ಕೂಡ ಹಾಕ್ಕೊಂಬರ್ಬೋದು ಇಲ್ಲಿನೂ ಕೂಡ. ಸೊ ನಾನಿಲ್ಲಿ ಏನು ಹಾಕಿಲ್ಲ. ಸೊ ನಿಮಗೆ ಬೇಕಂದರೆ ನೀವು ಬೀಡ್ಸ್ ಹಾಕ್ಕೊಂಡು ಕೂಡ ಮಾಡ್ಕೋಬೋದು ಈ ಥರ. ಸೊ ನೋಡಿ ಇದು ಕಂಪ್ಲೀಟ್ ಆಗ್ತಿದೆ. ಬೀಡ್ಸು ಆ ಥರ ಸ್ಟೋನ್ ಚೈನ್ಸ್ ಹಾಕ್ದಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಏನಕ್ಕೆ ಅಂದರೆ ಅದು ಬೇಗ ಸ್ವಲ್ಪ ಹಾಳಾಗುತ್ತೆ, ಆ ಥರ ಎಲ್ಲ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಸೊ ಆ ಥರ ಇಷ್ಟ ಆಗಲ್ಲ ಅಂದರೆ ನೀವು ಈ ಥರ ಥ್ರೆಡ್ಡಲ್ಲೇ ಹಾಕ್ಕೋಬೋದು. ಇದು ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಆ ಎಕ್ಸ್ಟ್ರಾ ಥ್ರೆಡ್ ಏನು ಬಂದಿರುತ್ತೆ ಅದನ್ನು ಜಸ್ಟ್ ನೀವು ತೊಗೊಂಡು ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಗ್ಲೂ ಹಾಕ್ಕೊಂಡು, ಅದೇ ನಾನು ಹೇಳಿದ್ನಲ್ಲ, ಸೊ ಸ್ಟಿಕ್ ಆದರೂ ಮಾಡ್ಕೋಬೋದು, ಇಲ್ಲ ನೆಕ್ಸ್ಟ್ ಸ್ಟೆಪ್ಗೆ ನೀವು ಅದನ್ನು ಅಟ್ಯಾಚ್ ಮಾಡಿಕೊಂಡು ಕಂಟಿನ್ಯೂ ಆದರೂ ಕೂಡ ಮಾಡಬಹುದು. ನೋಡಿ ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪು ಅಷ್ಟೇ, ತುಂಬ ಈಸಿ ಇದು. ಸೊ ಇಲ್ಲಿ ನಾನು ಬೀಡ್ಸ್ ಹಾಕೋತಿದ್ದೀನಿ. ಸೊ ಲಾಸ್ಟ್ ಸ್ಟೆಪ್ ಅಲ್ವಾ, ಸೊ ಇದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನಿಲ್ಲಿ ಬೀಡ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಅಟ್ಲೀಸ್ಟ್ ನಾವು ಲಾಸ್ಟ್ ಸ್ಟೆಪ್ಪಲ್ಲಾದ್ರೂ ಬೀಡ್ಸ್ ಹಾಕಿದಾಗ ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಾನು ಹೇಳಿದ್ನಲ್ಲ, ಬೀಡ್ಸ್ ಆದರೂ ಹಾಕ್ಕೊಳ್ಳಿ, ಬಾಲ್ ಚೈನು ಅಥವಾ ಸ್ಟೋನ್ಸ್ ಚೈನ್ಸ್ ಆದ್ರೂ ನೀವು ಯೂಸ್ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಆ ಥರ ಹಾಕ್ಕೊಂಡು, ಏನು ಗೊತ್ತಾ, ಲಾಸ್ಟ್ ಸ್ಟೆಪ್ಪಲ್ಲಿ ನೀವೇನಾದರೂ ಹಾಕ್ದಾಗ್ಲೇ ಚೆನ್ನಾಗಿ ಕಾಣಿಸೋದು. ಮಧ್ಯದಲ್ಲಿ ಈ ಮೂರು ಸ್ಟೆಪ್ಸಲ್ಲಿ ಏನೂ ಇಲ್ಲ ಅಂದ್ರೂ ಓಕೆ, ಬಟ್ ಲಾಸ್ಟ್ ಸ್ಟೆಪ್ಸಲ್ಲಿ ನೀವು ಲಾಸ್ಟ್ ಸ್ಟೆಪ್ಪಲ್ಲಿ ನೀವು ಚೆನ್ನಾಗಿ ಅದನ್ನೇನಾದರೂ ಹಾಕ್ದಾಗ್ಲೇ ಅದು ಸ್ವಲ್ಪ ಚೆನ್ನಾಗಿ ಕಾಣಿಸೋದು.
ಮತ್ತು ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ. ಇದಕ್ಕೆ ಬ್ಲೌಸಿಗೆ ಅಂತಲೇ ಅಲ್ಲ, ಇವಾಗ ಮಕ್ಕಳು ಲೆಹಂಗಾಸು ಲೆಹಂಗಾ ಎಲ್ಲ ಇರುತ್ತಲ್ವ, ಸೊ ನೀವು ಅದಕ್ಕೆ ಅದರಲ್ಲೆಲ್ಲ ದಾರಗಳಿರ್ತಲ್ಲ, ಸೊ ಅದಕ್ಕೂ ಈ ಥರ ಮಾಡಿದಾಗ ಇನ್ನೂ ಬೇರೆ ಬೇರೆ ಥರ ಎಲ್ಲ ಮಾಡ್ಕೋಬೋದು ನೀವು. ಬೇರೆ ಬೇರೆ ಶೇಪ್ಸ್ ಎಲ್ಲ ಸಿಗುತ್ತೆ, ಬೀಡ್ಸ್ ಸಿಗುತ್ತೆ. ಸೊ ನೀವು ಅದೆಲ್ಲ ತೊಗೊಂಡು ಸ್ವಲ್ಪ ಯುನಿಕ್ಕಾಗಿ ಏನಾದರೂ ಇನ್ನೋವೇಟಿವ್ ಆಗಿ ಮಾಡಿ ಈ ಥರ ಎಲ್ಲ ನೀವು ಮಾಡಿಕೊಂಡಾಗ ನಮಗೆ ಖುಷಿ ಆಗುತ್ತೆ. ಮತ್ತು ಅದು ನೋಡೋಕ್ಕೂ ಹೊರಗಡೆಯಿಂದ ತರ್ತೀವಲ್ಲ, ಸೊ ಅದಕ್ಕಿಂತ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನೋಡಿ, ಇದು ಈ ಬೀಡ್ಸ್ ಹಾಕಿ ಸ್ಟೆಪ್ ಕೂಡ ಕಂಪ್ಲೀಟ್ ಆಯಿತು. ಸೊ ಕಂಪ್ಲೀಟ್ ಆದಮೇಲೆ ಅದನ್ನು ಕೂಡ ಹಿಂಗೆ ತೆಗೆದ್ಬಿಟ್ಟು ಲಾಸ್ಟಲ್ಲಿ ಇವಾಗ ನಾವು ಫಸ್ಟು ಸೆಕೆಂಡು ತರ್ಡ್ ಸ್ಟೆಪ್ಪಲ್ಲೆಲ್ಲ ಹೆಂಗೆ ಅದನ್ನು ದಾರಾನ ತೆಗೆದ್ಬಿಟ್ಟು ಸ್ಟಿಕ್ ಮಾಡಿದ್ವಿ, ಇಲ್ಲಿ ಸ್ಟಿಕ್ ಮಾಡಲೇಬೇಕು. Because ನಾವೇನಂತಂದರೆ ನೆಕ್ಸ್ಟ್ ಸ್ಟೆಪ್ಸ್ನ ಏನು ಕಂಟಿನ್ಯೂ ಮಾಡ್ತಾ ಇಲ್ಲ ನಾವು. ಸೊ ಹಾಗಾಗಿ ನಾವಿಲ್ಲಿ ಆ ಲಾಸ್ಟ್ ಸ್ಟೆಪ್ಪಲ್ಲಿ ಬಂದಂಥ ಥ್ರೆಡ್ಡನ್ನು ನಾವು ಕಟ್ ಮಾಡಿಬಿಟ್ಟು ಸ್ಟಿಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಷ್ಟು ಚೆಂದ ಕಾಣಿಸ್ತೈತೆ ನೋಡಿ. ಈ ಥರ ಕಾಣಿಸ್ದಾಗ ಇನ್ನೊಂದು ಕೂಡ ಅದೇ ಥರ ಮಾಡ್ಕೋಬೇಕು. ಸೇಮ್ ನಾವು ಯಾವ ಥರ ಫ ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ಈ ಥರ ಮೊದಲನೇ ಕುಚ್ಚನ್ನ ಮಾಡ್ಕೊಂಡ್ವಿ, ಸೊ ಅದೇ ಥರ ಎರಡನೇ ಎರಡನೇದು ಕೂಡ ಹಾಗೆ ಮಾಡ್ಕೋಬೇಕು. ನೆಕ್ಸ್ಟ್ ಏನಂತಂದರೆ ಬ್ಲೌಸ್ದು ಲೂಫ್ಗಳಿರ್ತಾವಲ್ಲ, ಸೊ ಬ್ಲೌಸ್ ಲೂಫಿಗೆ ಈ ಥರ ಅದರಿಂದ ಅದಕ್ಕೆ ಸೇರಿಸ್ಕೊಂಡು ಈ ಥರ ಹೊರಗೆ ತೆಗಿಬೇಕು. ಈ ಥರ ಹೊರಗೆ ತೆಗೆದು ನೋಡಿ ಈ ಥರ ಕಾಣಿಸ್ತಿದೆ ನೋಡಿ. ಇವ ಈ ಥರ ಜರಿ ಥ್ರೆಡನ್ನು ತಗೋಬೇಕು. ಜರಿ ಥ್ರೆಡ್ನ ತಗೊಂಡು ಅದಕ್ಕೆ ರ್ಯಾಪ್ ಮಾಡಬೇಕು, ಮೀನ್ಸು ಸುತ್ತಬೇಕು. ಸುತ್ತಕೊಂಡು ಈ ಥರ ಫುಲ್ ಕಂಪ್ಲೀಟಾಗಿ ನೀಟಾಗಿ ನಿಮ್ಗೆ ಎಷ್ಟು ದಪ್ಪ ಬೇಕೋ ಆ ಥರ ಫುಲ್ ಅದೆಲ್ಲಿವರೆಗೂ ನಾವು ಥ್ರೆಡ್ನ ತೊಗೊಂಡಿರ್ತೀವೋ ಸುತ್ತಿರ್ತೀವಲ್ಲ, ಸೊ ಅದು ಕುಚ್ಚಿಗೆ, ಸೊ ಅದನ್ನ ನೋಡಿಕೊಂಡು ನಾವು ಕಂಪ್ಲೀಟಾಗಿ ಈ ಥರ ಸುತ್ಕೊಂಡು ಬರಬೇಕು. ಸುತ್ತ ನೋಡಿ, ಇಲ್ಲಿ ನಾನು ಸುತ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ನೀವು ಮಾಡಿ ಹಾಕ್ಕೊಂಡಾಗ. ನಾನು ಹೇಳ್ತಾ ಇದ್ದೀನಿ, ಬೇರೆ ಬೇರೆ ಶೇಪ್ಸನ್ನು ತೊಗೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಟ್ರಯಾಂಗಲ್ ಶೇಪ್ಸು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರದಕ್ಕೆಲ್ಲ. ನೋಡಿ ಇಲ್ಲಿ ನೋಡಿ ಇಲ್ಲಿ ಕಂಪ್ಲೀಟ್ ಆದಮೇಲೆ ಈ ಥರ ಕಟ್ ಮಾಡಬೇಕು. ಸೊ ಕಟ್ ಮಾಡಿ ಈ ಥರ ಎರಡಕ್ಕೂ ಎರಡು ಲೂಫಿಗೂ ಕೂಡ ಈ ಥರ ಹಾಕ್ಕೊಂಡಾಗ ಈ ಥರ ಕಾಣಿಸುತ್ತೆ. Thank you. ನೋಡಿ ಇಲ್ಲಿ ಕಾಣಿಸ್ತಿದೆ ನೋಡಿ. Thank you so much for watching.